ಕೇರಳ ಹೈಕೋರ್ಟ್ನಲ್ಲಿ ಲವ್ ಜಿಹಾದ್ ಅನ್ನುವಂಥ ಒಂದು ಷಡ್ಯಂತ್ರ ದೇಶದಲ್ಲಿ ನಡೀತಾ ಇದೆ ಅಂಥೇಳಿ ಉಲ್ಲೇಖ ಮಾಡಿದರೂ ಕೂಡ ಸರ್ಕಾರ ಆ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮಾಡ್ದೇ ಕೇವಲ ಅವರಿಬ್ಬರ ಮಧ್ಯೆ ಸ್ನೇಹವಿತ್ತು, ಅವನು ಅದನ್ನು ನಿರಾಕರಿಸಿದ್ದಕ್ಕೆ ಕೊಲೆಯನ್ನು ಮಾಡಿದ್ದಾನೆ ಅನ್ನುವಂಥ ಏನೋ ಒಂದು ಉಡಾಪೆ ಹೇಳಿಕೆಯನ್ನು, ಉಡಾಪೆ ಮನೋಭಾವನೆಯನ್ನು ಏನು ಹೊಂದಿದ್ದಾರೆ. ಆರೋಪಿಯ ಮನೆಗೆ ನೀವು ಒಂದು ರಕ್ಷಣೆಯನ್ನು ಕೊಡ್ತೀರಿ, ಏನು ಕೊಲೆಗೀಡಾದಂಥ ಮನೆಗೆ ಯಾವುದೇ ಪೊಲೀಸ್ ಭದ್ರತೆ, ಯಾವುದೇ ರಕ್ಷಣೆ ಇಲ್ಲದೇ ಅವರು ಭಯದ ವಾತಾವರಣದಲ್ಲಿ ಜೀವನವನ್ನು ಮಾಡ್ತಾ ಇದ್ದಿದ್ದನ್ನು ಇವತ್ತಿನ ದಿವಸ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಘಟನೆಯಾದ ದಿವಸನೇ ಮಾರನೇ ಮಾರನೇ ದಿವಸನೇ ಪಂಚನಾಮವನ್ನು ಮಾಡಬೇಕಾಗಿತ್ತು, ಅಲ್ಲಿ ರಕ್ತದ ಕಲೆಗಳನ್ನು ಕಲೆ ಹಾಕಬೇಕಾಗಿತ್ತು. ಮಳೆ ಬಂದು ಹೋದ ನಂತರ ಎರಡು ಎರಡು ಮೂರು ದಿವಸ ಬಿಟ್ಟು ನೀವು ಪಂಚನಾಮವನ್ನು ಮಾಡ್ತೀರಿ, ಗುಣಾ ಸ್ಥಳದ ಒಂದು ಪಂಚನಾಮವನ್ನು ಮಾಡ್ತೀರಿ. ಯಾವ ಷಡ್ಯಂತ್ರ, ಯಾವ ಕಾರಣದ ಕೈಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ನಾಲ್ಕೈದು ಜನರ ಹೆಸರನ್ನು ಅವರು ಉಲ್ಲೇಖನ ಮಾಡಿದ್ದಾರೆ, ಅವರನ್ನು ನೀವು ಇನ್ನೂವರೆಗೆ ಯಾಕೆ ಬಂಧಿಸಲಿಲ್ಲ ಅನ್ನುವುದನ್ನು ಕೂಡ ಸರ್ಕಾರ ಸಮಾಜಕ್ಕೆ ಹೇಳಬೇಕಾಗ್ತದೆ. ಫೇಕ್ ಫೋಟೋಗಳನ್ನು ಮಾಧ್ಯಮದ ಮುಖಾಂತರ, ಅದೇ ರೀತಿ ಸೋಷಿಯಲ್ ಮೀಡಿಯಾದ ಮುಖಾಂತರ ಏನೋ ಹರಡಿ ಹರಡಿ ಬಿಡ್ತಾ ಇದ್ದರೆ ಆ ಒಂದು ಕುಟುಂಬದ ತೇಜೋವಧೆಯನ್ನು ಮಾಡಬೇಕು, ಅವರ ಮನೋಬಲವನ್ನು ಕುಗ್ಗಿಸಬೇಕು, ಅವರ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವ ಹಿನ್ನೆಲೆಯಲ್ಲಿ ಏನೊಂದು ಷಡ್ಯಂತ್ರ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಸೈಬರ್ ಕ್ರೈಮ್ಗೂ ಕೂಡ ಆ ಕುಟುಂಬ ಒಂದು ಫಿರ್ಯಾದಿಯನ್ನು ಕೊಟ್ಟಿದೆ. ಆ ಯಾರೂ ಆರೋಪಿಗಳನ್ನು ಇಲ್ಲಿವರೆಗೂ ಸರ್ಕಾರ, ಪೊಲೀಸ್ ಇಲಾಖೆ ಬಂಧನವನ್ನು ಮಾಡಿಲ್ಲ. ಮತ್ತು ಬೇರೆ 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 ಫೋಟೋಗಳನ್ನು, ಫೇಕ್ ಫೋಟೋಗಳನ್ನು ಬಿಡ್ತೀವಿ, ಬಿಡ್ತಾ ಇದ್ದಾರೆ. ಹೀಗೆ ಆ ಒಂದು ಕುಟುಂಬವನ್ನು ಮಾನಸಿಕವಾಗಿ ಮೇಲಿಂದ ಮೇಲೆ ಪ್ರತಿದಿನ ಕೊಲೆಯನ್ನು ಮಾಡುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಕೇರಳ ಹೈಕೋರ್ಟ್ನಲ್ಲಿ ಲವ್ ಜಿಹಾದ್ ಅನ್ನುವಂಥ ಒಂದು ಷಡ್ಯಂತ್ರ ದೇಶದಲ್ಲಿ ನಡೀತಾ ಇದೆ ಅಂಥೇಳಿ ಉಲ್ಲೇಖ ಮಾಡಿದರೂ ಕೂಡ ಸರ್ಕಾರ ಆ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮಾಡ್ದೇ ಕೇವಲ ಅವರಿಬ್ಬರ ಮಧ್ಯೆ ಸ್ನೇಹವಿತ್ತು, ಅವನು ಅದನ್ನು ನಿರಾಕರಿಸಿದ್ದಕ್ಕೆ ಕೊಲೆಯನ್ನು ಮಾಡಿದ್ದಾನೆ ಅನ್ನುವಂಥ ಏನೋ ಒಂದು ಉಡಾಪೆ ಹೇಳಿಕೆಯನ್ನು, ಉಡಾಪೆ ಮನೋಭಾವನೆಯನ್ನು ಏನು ಹೊಂದಿದ್ದಾರೆ, ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾವ ಒಂದು ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕನ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು, ಆವಾಗಲೇ ಸರ್ಕಾರ ಎಚ್ಚೆತ್ಕೋಬೇಕಾಗಿತ್ತು. ಈಗ ಕಾಂಗ್ರೆಸ್ನ ಪಾಲಿಕೆ ಸದಸ್ಯನ ಒಂದು ಕುಟುಂಬದಲ್ಲಿ ಲವ್ ಜಿಹಾದಿನ ಕೊಲೆಯಾಗಿದೆ. ಈಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಕೇವಲ ಏನು ಮುಸ್ಲಿಂ ತುಷ್ಟೀಕರಣ ಮಾಡಲಿಕ್ಕೆ ಹೊರಡ್ತಾ ಇದೆ. ಮುಂಬರುವ ದಿನದಲ್ಲಿ ಏನು ರಾಜ್ಯ ನಾಯಕರಿದ್ದಾರೆ, ನಿಮ್ಮ ಮನೆಯಲ್ಲೂ ಕೂಡ ಇಂಥ ಘಟನೆಗಳನ್ನು ಆಗ್ಬೋದು. ನೀವು ಇಂಥ ಘಟನೆಗಳಲ್ಲಿ ನೀವು ವೋಟ್ ಪಾಲಿಟಿಕ್ಸನ್ನು ಮಾಡ್ದೇ ಏನು ಜಿಹಾದಿ ಮನೋಭಾವನೆಯನ್ನು ನೀವು ಹತ್ತಕ್ಕುವ ಹಿನ್ನೆಲೆಯಲ್ಲಿ ವಿಫಲರಾದರೆ ನಿಮ್ಮ ನಿಮ್ಮ ಮನೆಯಲ್ಲೂ ಕೂಡ ಇಂಥ ಘಟನೆ ಆಗ್ತಾ ಇದೆ. ಆರೋಪಿಯ ಮನೆಗೆ ನೀವು ಒಂದು ರಕ್ಷಣೆಯನ್ನು ಕೊಡ್ತೀರಿ, ಏನೋ ಕೊಲೆಗೀಡಾದಂಥ ಮನೆಗೆ ಯಾವುದೇ ಪೊಲೀಸ್ ಭದ್ರತೆ, ಯಾವುದೇ ರಕ್ಷಣೆ ಇಲ್ಲದೇ ಅವರು ಭಯದ ವಾತಾವರಣದಲ್ಲಿ ಜೀವನವನ್ನು ಮಾಡ್ತಾ ಇದ್ದಿದ್ದನ್ನು ಇವತ್ತಿನ ದಿವಸ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಘಟನೆಯಾದ ದಿವಸನೇ ಮಾರನೇ ಮಾರನೇ ದಿವಸನೇ ಪಂಚನಾಮವನ್ನು ಮಾಡಬೇಕಾಗಿತ್ತು. ಅಲ್ಲಿ ರಕ್ತದ ಕಲೆಗಳನ್ನು ಕಲೆ ಹಾಕಬೇಕಾಗಿತ್ತು. ಮಳೆ ಬಂದು ಹೋದ ನಂತರ ಎರಡು ಎರಡು ಮೂರು ದಿವಸ ಬಿಟ್ಟು ನೀವು ಪಂಚನಾಮವನ್ನು ಮಾಡ್ತೀರಿ, ಗುರುನಾಥ ಸ್ಥಳದ ಒಂದು ಪಂಚನಾಮವನ್ನು ಮಾಡ್ತೀರಿ. ಯಾವ ಷಡ್ಯಂತ್ರ, ಯಾವ ಕಾರಣದ ಕೈಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ನಾಲ್ಕೈದು ಜನರ ಹೆಸರನ್ನು ಅವರು ಉಲ್ಲೇಖನ ಮಾಡಿದ್ದಾರೆ. ಅವರನ್ನು ನೀವು ಇನ್ನೂವರೆಗೆ ಯಾಕೆ ಬಂಧಿಸಲಿಲ್ಲ ಅನ್ನುವುದನ್ನು ಕೂಡ ಸರ್ಕಾರ ಸಮಾಜಕ್ಕೆ ಹೇಳಬೇಕಾಗ್ತದೆ. ನಾವು ಒಂದು ಈ ವೇದಿಕೆ ಮುಖಾಂತರ ಒಂದು ಎಲ್ಲ ಸಮಸ್ತ ಹಿಂದೂ ವಕೀಲ ಬಾಂಧವರಿಗೆ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಯಾರೂ ಕೂಡ ಈ ಒಂದು ಪ್ರಕರಣದಲ್ಲಿ ವಕಾಲತ್ತನ್ನು ವಹಿಸಬಾರ್ದು ಅಂತೇಳಿ ಹಿಂದೂ ಸಮಾಜದ ಪರವಾಗಿ ನಾನು ಕಳಕಳಿಯ ವಿನಂತನ ಮಾಡ್ಕೊತಾ ಇದ್ದೇನೆ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.